ಅಭಿವೃದ್ಧಿ ಅಧಿಕಾರಿ ಜಿ ಹಂಪನಾಯಕ್ ಸಾಹೇಬರಿಗೆ, ಅಭಿವೃದ್ಧಿ ಅಧಿಕಾರಿ ಜಿ ಹಂಪನಾಯಕ್ ಸಾಹೇಬರಿಗೆ, ಸನ್ಮಾನ್ಯ ಎನ್ ಎಸ್ ಬೋಸರಾಜ್ ಸಾಹೇಬರಿಗೆ, ಸನ್ಮಾನ್ಯ ಎನ್ ಎಸ್ ಬೋಸರಾಜ್ ಸಾಹೇಬರಿಗೆ.
ಬಹುದಿನದ ಬೇಡಿಕೆಗೆ ಎರಡು ಕೋಟಿ ರೂಪಾಯಿ ವೆಚ್ಚದ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಶಾಸಕರಿಂದ ಭೂಮಿ ಪೂಜೆ. ಬಹುದಿನಗಳ ಕನಸಾಗಿದ್ದ ವಾಲ್ಮೀಕಿ ಭವನದ ನಿರ್ಮಾಣ ಇಂದು ನಗರದ ಹೊರವಲಯದ ಸಿಂಧನೂರು ರಸ್ತೆಯಲ್ಲಿ ನೂತನ ಮಹರ್ಷಿ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಕಾಮಗಾರಿಯನ್ನ ಶಾಸಕರು ಜಿ ಹಂಪನಾಯ್ಕ ಅವರು ಭೂಮಿ ಪೂಜೆ ನೆರವೇರಿಸಿದರು. ತಾಲೂಕಿನಲ್ಲಿ ವಾಲ್ಮೀಕಿ ಸಮುದಾಯಕ್ಕೆ ಒಂದು ಸಮುದಾಯ ಭವನದ ಅಗತ್ಯವಿದೆ. ಕಳೆದ ಬಾರಿ ಶಾಸಕರಾದಾಗ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ತಾಲೂಕಿನಲ್ಲಿ ವಾಲ್ಮೀಕಿ ಭವನಕ್ಕೆ ನಿವೇಶನವನ್ನ ಗುರುತಿಸಿ ಜಿಲ್ಲಾಧಿಕಾರಿಗಳೊಂದಿಗೆ ಮಂಜೂರಾತಿ ಪಡೆದು ಒಂದು ಕೋಟಿ ರೂಪಾಯಿ ಅನುದಾನವನ್ನ ಮೀಸಲಿಡಲಾಗಿತ್ತು. ನಂತರದ ಶಾಸಕರು ಭವನದ ನಿರ್ಮಾಣಕ್ಕೆ ಮುಂದಾಗದೇ ಇರುವುದರಿಂದ ನೆನೆಗುದಿಗೆ ಬಿದ್ದಿತ್ತು. ಈ ಬಾರಿ ಮತ್ತೊಮ್ಮೆ ಶಾಸಕರಾಗಿ ಆಯ್ಕೆಯಾದ ಕೂಡಲೇ ಎರಡು ಕೋಟಿ ರೂಪಾಯಿ ಅನುದಾನವನ್ನ ಹೆಚ್ಚಿಸಿ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆಯಿಂದ ಎರಡು ಅಂತಸ್ತುಗಳ ವಾಲ್ಮೀಕಿ ಭವನ ನಿರ್ಮಾಣ ಹಾಗೂ ತಡೆಗೋಡೆ ಸೇರಿದಂತೆ ಸುಸಜ್ಜಿತವಾದ ಸಮುದಾಯ ಭವನ ನಿರ್ಮಾಣಕ್ಕೆ ಚಾಲನೆ ನೀಡಲಾಗುತ್ತಿದೆ ಎಂದು ಹೇಳಿದರು.
ಮಾಡಿದ್ರೆ ಅಲ್ಲಿಗೆ ನಿಂತ ಏನು ಪ್ರಾಬ್ಲಮ್ ಆಯ್ತು ಗೊತ್ತಿಲ್ಲ. ಈಗ ನಾ ದಯಮಾಡಿ ಅದ್ರ ಸ್ವಲ್ಪ ಜಲ್ದಿ ಮುಗಿಯೋ ಪ್ರಯತ್ನ ಮಾಡಿಬಿಡ್ರಿ.
ಅವಾಗ ಒಂದು ಕೋಟಿ ಕೊಟ್ಟಿದ್ವಿ, ಈಗ ಎರಡು ಕೋಟಿ ಕೊಟ್ಟಿವಿ.
ಹ್ಞೂ
ಅವಾಗ ಒಂದು ಕೋಟಿ, ಈಗ ಎರಡು ಕೋಟಿ ಕೊಟ್ಟಿವಿ ಸ್ಯಾಂಕ್ಷನ್ ಎರಡು.
ಅದೇ ಆಗಲ್ಲ ಸರ್, ಒಟ್ಟು ನಿಂದಿರ್ಲಾರ್ದಂಗೆ ಅದ್ರ ನಾವು.
ಜಾಗ ಇದ್ದರೆ ಇನ್ನೂ ಏನೋ ಮಾಡ್ಬೋದು, ಜಾಗ ಜಾಗದ ತೊಂದರೆ.
ಮನೇಶ್ ನಾಯಕ ಬಾ. ಮನೀಷ.
ತಗೊಂಡೆ. ಇಲ್ಲಿ ಪೂಜೆ ಕೂಡ ನಾವು ಮಾಡಿದ್ದೇವೆ. ವಸಂತ ನಾಯ್ಕ ನಾವು ಎಲ್ಲರೂ ಬಂದು ಇಲ್ಲಿ ಪೂಜೆ ಕೂಡ ಮಾಡಿದ್ವಿ. ಆದರೆ ಕೆಲವು ಕಾರಣಾಂತರದಿಂದ ಇದು ಅದೇ ರೀತಿ ಹಿಂದೆ ಏನಪ್ಪ ಅಂತಂದರೆ ಇದನ್ನು ಯಾರೂ ಈ ಜಾಗದ ಬಗ್ಗೆ ಪರಿಶೀಲನೆ ಮಾಡಲಿಲ್ಲ. ಅದಾದ ನಂತರ ಈ ಅಲ್ಲಂಪ್ರಭು ಲೇಔಟ್ ಇದು, ಹಾಂ ಹೌದು, ಅಲ್ಲಂಪ್ರಭು ನಮ್ಮ ಬಸವರಾಜ ಅವರೆಲ್ಲ ಬಂದಿದ್ದರು. ಯಾರು ವೆಟರ್ನರಿ ಡಾಕ್ಟರ್, ಇವರೆಲ್ಲ ಒಂದು ಹತ್ತು ಹದಿನೈದು ಮಂದಿ ವೀರಶೈವ ಸಮಾಜದವರೆಲ್ಲ ಬಂದು ನಮ್ಮ ಸಮಾಜದವರು ನಮಗೆ ಬಿಟ್ಕೊಡ್ಬೇಕು, ನಾವು ಮಾಡ್ಕೊಂತೀವಿ ಅಂತ ಬಂದರು. ನಾನು ಅಷ್ಟೊತ್ತಿಗೆ ಅದನ್ನು ಎಲ್ಲ ಒಳಗೆ ಕಂಪ್ಲೀಟ್ ಮಾಡಿ ಡಿ ಸಿ ಕಡೆಯಿಂದ ನಾನು ಪರ್ಮಿಷನ್ ಗಿಮಿಷನ್ ಎಲ್ಲ ಕಂಪ್ಲೀಟ್ ಮಾಡಿದೆ. ಯಾರಿಗೂ ಗೊತ್ತಿಲ್ದಂಗೆ ಸಿ ಎಸ್ ಇಟ್ಟು ನಾನು ಇದು ರೆಡಿ ಮಾಡಿ ಇಟ್ಟಿದ್ದೆ, ಮಾಡಬೇಕು ಟೈಮ್ ಬಂದಾಗಂತ. ಟೈಮ್ ಬಂತು, ನಾನು ಬೋಸ ಸರ್ ಮಾತಾಡಿ ನಾನು ಹಿಂಗೆ ಹಿಂಗೆ ಮಾಡಿ ಸರ್ ಅದು ಮಾಡ್ತಂದರೆ ಮಾಡಿ ಭಾಳ ಚಲೋ ಆಯಿತು. ಇದೆಲ್ಲ ಜಾಲಿ ಇತ್ತು ಅವಾಗ. ಆ ಜಾಲಿಗೆ ನಾವು ದಾರಿ ಮಾಡ್ಕೊಂಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋದ್ವಿ. ಪೂಜೆ ಮಾಡ್ಕೊಂಡು ಹೋದ್ಮೇಲೆ ಇದಕ್ಕೆ ಮಾಡ್ಬೇಕೆಂಬ ಅಂಬದ್ರಲ್ಲಿ ನಾನು ಏನಪ್ಪ ಅಂತಂದರೆ ಸೋತ್ಬಿಟ್ಟೆ. ನನ್ನ ಆದ ನಾನು ಸೋತಂತ ಆದಮೇಲೆ ಇರ್ತಕ್ಕಂಥ ಶಾಸಕರು ಇದ್ರ ಬಗ್ಗೆ ಯಾರೂ ಕಾಳಜಿ ತಗೊಳ್ಳಿಲ್ಲ. ಭವನ ನಿರ್ಮಾಣ ಮಾಡಬೇಕು, ಜಾಗ ಐತೆ ಅಂದ್ರೆ ಕೂಡ ಚಕ್ಕರ್ ಶಬ್ದ ನಮ್ಮನ್ನು ಕೇಳಲ್ಲ, ಜನರನ್ನು ಕೇಳಲ್ಲ, ಬಂದು ವೀಕ್ಷಣೆ ಮಾಡಲ್ಲ. ಎಲ್ಲೇನೋ ಭಾಷಣ ಆಗಿದ್ರೆ ನಮ್ಮ ಇವತ್ತಾದ್ರೂ ಇಪ್ಪತ್ತು ವರ್ಷ ಕಾಂಗ್ರೆಸ್ನವ್ರು ಏನು ಮಾಡಿದ್ರು, ಕಾ ಶಾಸಕರು ಇದು ವಾಲ್ಮೀಕಿ ಭವನ ಮಾಡಿಲ್ಲ ನಮಗೆ ಅಂತಕ್ಕಂಥದ್ದು ಎಲ್ಲೇನು ಹೋದಲ್ಲೇ ಮಾತಾಗಿ ಹೇಳ್ಬೇಕು. ಅವಾಗ ನಾವೇನಪ್ಪ ಅಂದ್ರೆ ನಮ್ಮ ಅಧಿಕಾರದಲ್ಲಿ ನಾವು ಇದ್ದಿಲ್ಲ, ನಾವು ಸುಮ್ಮನೆ ಇದ್ದೀವಿ, ಇದು ಏನೋ ನಾವು ಕಂಡು ಹೋಗಲ್ಲ ಅಂದ್ರೆ ಇದ್ದವರನ್ನು ಮಾಡ್ಬೇಕಲ್ಲ ಅಂತ ನಾವು ಅವ್ರ ಜನರಿಗೆ ಉತ್ತರ ಕೊಟ್ಕೊಂತಿದ್ವಿ. ನಮ್ಮ ಕೈಲಿ ಆಗಲಿಲ್ಲ, ನಾವು ಜಾಗ ಮಾಡಿದ್ವಿ, ಆ ಜಾಗದಾಗನ ಮಾಡಬೇಕು. ಆ ಜಾಗ ಸರಿಗಿಲ್ಲ ಅಂದ್ರೆ ಇನ್ನೊಂದು ಜಾಗನ ನೋಡಿ ಮಾಡ್ಬೇಕಲ್ಲ, ನಾವೇನು ಮಾಡೋರ್ನ ಬೇಡ ಅಂತ ಹೇಳಿವೆ ನಾವು. ಅದು ಆ ರೀತಿ ಹೇಳೋದು ಒಳ್ಳೇದಲ್ಲ. ಮಾಡಬೇಕಾಗಿತ್ತು, ಮಾಡಿಲ್ಲ ಅಂದ್ರೆ ಆ ಮಾತು ಬೇರೆ, ನಾವು ಒಪ್ಕೊಂತೀವಿ. ಯಾಕೆ ಮಾಡಿಲ್ಲ ಅಂಬೋದು ನಾವೇನಪ್ಪ ಅಂದ್ರೆ ಉತ್ತರ ಕೊಡ್ತೀವಿ. ನಾವು ಕೆಲಸ ಎಲ್ಲ ಮಾಡಿಲ್ಲ ಮಾಡ್ತೀವಿ, ನಾವು ಉತ್ತರ ಕೊಡ್ತೀವಿ. ಅದು ಬಿಟ್ಟು ಏನಪ್ಪ ಅಂದ್ರೆ ಮಾಡಲಿಲ್ಲ ಮಾಡಲ್ಲ ಅಂತೇಳಿ ಗೂಬೇಕು ಅನಿಸ್ತಕ್ಕಂಥ ಕೆಲಸ ಹಿಂದಿನ ಶಾಸಕರು ಮಾಡಿದರು. ಅದು ಒಳ್ಳೇದಲ್ಲ. ಯಾರೋ ಮಾಡಿದ್ರು ಸಮಾಜಕ್ಕೆ ಮಾಡ್ಬೇಕು, ಆತ ಮಾಡಿದ್ರು ಸಮಾಜಕ್ಕೆ ಮಾಡಬೇಕು, ನಾನು ಮಾಡಿದ್ರೆ ಸಮಾಜಕ್ಕೆ ಮಾಡಬೇಕು, ನಾಳೆ ಮುಂದೆ ನೀವು ಬಂದವರು ನೀವು ಮಾಡ್ಬೇಕಾದ್ರೆ ಸಮಾಜಕ್ಕೆ ಮಾಡ್ಬೇಕು. ಇದೇನು ನಮ್ಮ ಮನೆಗೆ ಬುತ್ತಿ ಕಟ್ಟದ್ದೇನಲ್ಲ ಇದು ಎಮ್ ಎಲ್ ಎ. ಇವತ್ತು ನಾಳೆಗೆ ನಿಮಗೆ ನಾನು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ನನ್ನ ಬರ್ತಾರೆ, ಇನ್ನೊಬ್ಬನ ಬರ್ತಾರೆ, ಇನ್ನೊಬ್ಬರು ಬರ್ತಾರೆ, ಇನ್ನೊಬ್ಬರು ಬರ್ತಾರೆ. ಅವರು ಯಾರೋ ಬಂದರೂ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಅಂದಾಗ ಮಾತ್ರ ಈ ಎಷ್ಟೇ ಸಮಾಜ ಇವತ್ತೇನಪ್ಪ ಅಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟು ನಾವು ಸುಧಾರಣೆ ತರ್ತೀವಿ, ಅವೇರ್ನೆಸ್ ತರ್ತೀವಿ ಅಂಬೋದು ಸುಳ್ಳಲ್ಲ. ತಕ್ಕ ಮಟ್ಟಿಗೆ ನಾವು ಸಮಾಜದಲ್ಲಿ ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಇರ್ಬೇಕು ಅಂತಕ್ಕಂಥ ಯಾವುದೇ ಸಂದರ್ಭದಲ್ಲಿ ನಾವು ನಾಲ್ಕು ಜನರು ಭವನದಲ್ಲಿ ಕುಂತು ಚರ್ಚೆ ಮಾಡಿ ಮಾತಾಡ್ತಕ್ಕಂಥ ಅವಕಾಶ ಇರ್ತಲ್ಲ, ಅದಕ್ಕೆ ಒಂದು ಸ್ಥಳಾವಕಾಶನೇ ಇಲ್ಲ ಅಂದಾಗ ಒಳ್ಳೇದು ಆಗೋದಿಲ್ಲ ಅಂತಕ್ಕಂಥ ರೀತಿಯಲ್ಲಿ ನಾವು ಯೋಚನೆ ಮಾಡಿ.
ಈ ಕಾರ್ಯಕ್ರಮದಲ್ಲಿ ಪರಿಶಿಷ್ಟ ಪಂಗಡ ಕಲ್ಯಾಣಾಧಿಕಾರಿಗಳಾದ ಮಹಾಲಿಂಗಪ್ಪ ಇಂಗಳದಾಳ್, ಶಾಸಕರ ಸುಪುತ್ರರಾದ ಶಿವರಾಜ್ ನಾಯ್ಕ್ ವಕೀಲರು, ಬಿಕೆ ಅಮರೇಶಪ್ಪ ವಕೀಲರು, ವೈ ಶರಣಯ್ಯ ನಾಯ್ಕ್ ಗುಡದಿನ್ನಿ, ಬುಡ್ಡಪ್ಪ ನಾಯಕ್ ಮಲ್ಲಿನ ಮಡುಗು, ಅಯ್ಯಪ್ಪ ನಾಯಕ್ ಮ್ಯಾಕಲ್, ಶರಣಬಸವ ಜಾನೇಕಲ್, ಹನುಮೇಶ್ ನಾಯಕ್ ಸಾದಾಪುರ್ ಸೇರಿದಂತೆ ಇನ್ನಿತರರು ಇದ್ದರು.